SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹಾಯ್ ಗಾಯ್ಸ್, ನಾನು ನಿಮ್ಮ ಗೋಲ್ಡ್ ದಶು ಮಾತಾಡ್ತಾ ಇರೋದು. ಮುತ್ತುದು ಮತ್ತೆ ಕಿಪ್ಪಿದು ಗೊತ್ತೇ ಇದೆ, ಲವ್ ಸ್ಟೋರಿದು ಮತ್ತೆ ಬ್ರೇಕಪ್ ಆಗಿದೆ. ಆ್ಯಂಡ್ ಲಾಸ್ಟ್ ಟೈಮ್ ನಾನು ತಪ್ಪಿಲ್ಲ ಅಂದ್ರೂ ಕೂಡ ಲಾಸ್ಟ್ ಟೈಮ್ ಕೂಡ ನನ್ನ ಮಧ್ಯದಲ್ಲಿ ಹೇಳ್ಕೊಂಡ್ರು. ಆ್ಯಂಡ್ ಈ ಟೈಮಲ್ಲೂ ಕೂಡ ಹಂಗೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಟೈಮಲ್ಲಿ ಏನು ಮಾಡಿದ್ರು ಅಂದರೆ, ಕಿಪ್ಪಿ ಬಂದು ನನಗೆ ಒಂದು ಕೆಟ್ಟದಾಗಿ ಒಂದು ಪದ ಯೂಸ್ ಮಾಡಿದ್ಲು. ಅದಕ್ಕೋಸ್ಕರ ನಾನು ಮಾತಾಡಿದೆ ಹೊರತು ಆ್ಯಂಡ್ ಇನ್ನೇನಕ್ಕೂ ಅಲ್ಲ. ಅವಳು ಆ ಪದನ ಯೂಸ್ ಮಾಡಬಾರ್ದಿತ್ತು. ಅವಳು ಸಾರಿ ಕೇಳ್ತೀನಿ ಅಂತ ಟೇಷನ್ ಒಪ್ಕೊಂಡಿದ್ದಾಳೆ. ನಾವು ಕೂಡ ನನ್ನ ಕಡೆಯಿಂದ ತಪ್ಪಾಗಿದೆ ಸಾರಿ ಅಂತ ನಾನು ಕೇಳ್ತಾ ಇದ್ದೀನಿ. ಆ್ಯಂಡ್ ಅವಳು ಕೂಡ ಸಾರಿ ವಿಡಿಯೋನ ಅಪ್ಲೋಡ್ ಬೇಗ ಮಾಡಬೇಕು ಅಂತ ಕೇಳ್ಕೊತೀನಿ ಈ ವಿಡಿಯೋದಲ್ಲಿ. ನನ್ನ ಕಡೆಯಿಂದ ಏನೇ ತಪ್ಪಾಗಿದ್ರು ಕೂಡ sorry. And love you guys. ಇನ್ನು ಮುಂದೆ ಎಲ್ಲ ಥರ ಕಂಟೆಂಟ್ಸು ನಾನು ಕೊಡ್ತೀನಿ. ಈ ಥರ ಅವಳ ಜೊತೆ ಸೇರೋದಾಗಲಿ ಇನ್ನು ಮುಂದೆ ಯಾವುದೂ ಇರೋಲ್ಲ. ಇನ್ನು ಮುಂದೆ ಮಸ್ತಲ್ಲಿ ಕಂಟೆಂಟ್ ಕೊಡ್ತೀನಿ, ನಿಮ್ಮನ್ನೆಲ್ಲ ನಗಿಸ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಇರಬೇಕು.
ಹಾಯ್ ಗಾಯ್ಸ್, ನಾನು ಮುತ್ತು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪ ಅಂದರೆ ನಿಮ್ಗೆ ಗೊತ್ತಿದೆ, ನಂದು ಕಿಪ್ಪಿದು ಬ್ರೇಕಪ್ ಆಗಿಬಿಟ್ಟಿದೆ. ತುಂಬ ಕಾಂಟ್ರವರ್ಸಿ ಆಗ್ತಾ ಇತ್ತು. ಅದಕ್ಕೆ ಇವಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿತ್ತು. ಅದು ಕಂಪ್ಲೇಂಟ್ ರೈಸ್ ಆಗಿಬಿಟ್ಟು ಮತ್ತೆ ತನಿಖೆ ಮಾಡ್ತೀವಿ ನಾವಿಬ್ಬರಲ್ಲಿ. ಮತ್ತೆ ನಾವಿಬ್ಬರು ಕ್ಲಿಯರ್ ಮಾಡ್ಕೊಂಡ್ವಿ. ಈ ಥರ ಪೊಲೀಸರು ಹೇಳಿದರು, ಒಂದು ವೀಡಿಯೋ ಮಾಡಾಕು ಮುತ್ತು ಅಂತ ಹೇಳಿದರು. ಅದಕ್ಕೆ ನಾನು ಅವ್ರಿಗೆ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ ಸಾರಿ ಅಂತ. ನಾನು ಅವ್ರ ಬಗ್ಗೆ ಏನು ಕೆಟ್ಟದಾಗಿ ಹೇಳಿದ್ದೀನೋ ಅದಕ್ಕೆ ಸಾರಿ ಕೇಳ್ತಾ ಇದ್ದೀನಿ. ಅವರು ಹಾಗೆಯೇ ನನ್ನ ಬಗ್ಗೆ ಏನು ಕೆಟ್ಟದಾಗಿ ಹೇಳಿದ್ದಾರೆ, ಅವರು ನಂಗೆ ಸಾರಿ ಕೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಈಗ ನನ್ನ ಹತ್ರ ಅವ್ರದ್ದು ಯಾವುದೇ ಥರ ವೀಡಿಯೋಸ್ ಫೋಟೋಸ್ನ ಯಾವುದೂ ಇಲ್ಲ. ನಾನೆಲ್ಲ ಚೆಕ್ ಮಾಡಿದ್ದಾರೆ, ಎಲ್ಲ ಕ್ಲಿಯರ್ ಆಗಿದೆ, ಆಯಿತಾ? ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಅವ್ರ ಜೊತೆ ಯಾವುದೇ ಥರ ರೀಲ್ಸ್ ಮಾಡೋಕ್ಕೆ ಹೋಗಲ್ಲ. ನನ್ನ ಪಡೆ ನಾನು ಇರ್ತೀನಿ, ಅವ್ರ ಪಡೆ ಅವ್ರಿಗೆ ಬೇಕು. ಮತ್ತು ಅವ್ರು ನನ್ನ ಬಗ್ಗೆ ಮಾತಾಡೋಂಗಿಲ್ಲ, ನಾನು ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಅಕಸ್ಮಾತ್ ಏನಾದರೂ ಬಂದರೆ ನಾನು ರಿಟರ್ನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಆಯಿತಾ? ನನ್ನ ಬಗ್ಗೆ ಯಾರು ಏನೂ ಮಾತಾಡೋಂಗಿಲ್ಲ. ಅವರು ಅವ್ರ ಕಡೆಯಿಂದ ಒಂದು ವೀಡಿಯೋ ಬರಲಿ ನಂಗೆ ಸಾರಿ ಅಂತ ಅಷ್ಟೇ. ಈ ಥರ ಪೊಲೀಸವ್ರು ವೀಡಿಯೋ ಮಾಡೋಕ್ಕೆ ಹೇಳಿದ್ದಾರೆ, ಹೇಳಿದ್ದೀನಿ ಅಷ್ಟೇ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.